ಹೋಗಿ ಎಲ್ಲ ಸಂಘಟನೆ ಮಾಡ್ತಾ ಇದ್ರೆ ಹಿನ್ನೆಲೆ ಏನು?
ರಾಜ್ಯವ್ಯಾಪ್ತಿ ಈಗಾಗಲೇ ಕಳೆದ ತಿಂಗಳು ಹದಿನಾರನೇ ತಾರೀಕು ಪಕ್ಷದ ಜೆ ಪಿ ಭವನದ ಕಚೇರಿಯಲ್ಲಿ ವರಿಷ್ಠರು, ನಮ್ಮ ನಾಯಕರುಗಳು ಎಲ್ಲರೂ ಪಕ್ಷವನ್ನು ಬೇರ್ಮಟ್ಟದಿಂದ ಮತ್ತೊಮ್ಮೆ ಬಲಪಡಿಸಬೇಕು, ಜೊತೆಯಲ್ಲಿ ಅದರ ಜೊತೆ ಜೊತೆಯಲ್ಲಿ ಪಕ್ಷದ ಸದಸ್ಯತ್ವ ನೋಂದಣಿ ಕ್ಯಾಂಪೇನು ಕೂಡ ಮಿಸ್ಡ್ ಕಾಲ್ ಥ್ರೂ ನೋಂದಾಯಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ರಾಜ್ಯವ್ಯಾಪ್ತಿ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಲವಾರು ಜಿಲ್ಲೆಗಳು, ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟು ಪಕ್ಷದ ಕಾರ್ಯಕರ್ತರು, ಮುಖಂಡರು, ಅಭ್ಯರ್ಥಿಗಳು ಭಾಳ ಚೆನ್ನಾಗಿ ಸ್ಪಂದಿಸಿದ್ದಾರೆ, ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ನಮ್ಮ ಗೌರಿಬಿದನೂರು ತಾಲೂಕಿಗೆ ಮೊದಲನೇ ಭೇಟಿಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ತೆರಳ್ತಾ ಇದ್ದೇನೆ. ಗೌರಿಬಿದನೂರಲ್ಲೂ ಕೂಡ ನಮ್ಮ ಈ ಭಾಗದ ಕಳೆದ ಎರಡು ಚುನಾವಣೆಗಳಲ್ಲಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿ ಮೂರು ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಒಮ್ಮೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ನರಸಿಂಹಮೂರ್ತಿರವರಿಗೆ ಪಕ್ಷ ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಹದಿನೆಂಟರಲ್ಲೂ ಕೂಡ ಒಳ್ಳೆ ಮತಗಳು ಅವ್ರ ಪರವಾಗಿ ಕ್ರೋಢೀಕರಿಸಿವೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಮುಖಂಡರುಗಳು, ಕಾರ್ಯಕರ್ತರಲ್ಲಿ ಇನ್ನು ಮೂರು ವರ್ಷ ಈ ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣ ಹಾಗೂ ಆಡಳಿತದಲ್ಲಿ ಆಗ್ತಾ ಇರ್ತಕ್ಕಂಥ ಕುಸಿತ ಇವೆಲ್ಲವನ್ನ ಕೂಡ ಇವತ್ತು ತಾಲೂಕಿನ ಜನತೆಯ ಗಮನಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಜೊತೆಯಲ್ಲಿ ಪಕ್ಷವನ್ನು ಕೂಡ ಸಂಘಟಿಸುವ ಮೂಲಕ ಮುಂಬರ್ತಕ್ಕಂಥ ಕಾರ್ಯಕರ್ತರ ಚುನಾವಣೆ ಏನಿದೆ, ಗ್ರಾಮ ಪಂಚಾಯತಿ, ಜೆಡ್ ಪಿ ಟಿ ಪಿ ಚುನಾವಣೆ, ಅವೆಲ್ಲದರಲ್ಲೂ ಕೂಡ ನಿಷ್ಠಾವಂತ ಕಾರ್ಯಕರ್ತರಿಗೆ ಪಕ್ಷ ಟಿಕೆಟನ್ನು ಕೊಟ್ಟು ಒಂದು ಶಕ್ತಿನ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದೇವೆ.